ಈ ನಾಯಿ ಕಡಿತ ಬಹಳ ಪ್ರಮುಖವಾದ ವಿಚಾರ. ಆ ಏಳುವರೆ ಸಾವಿರ ನಾಯಿಗಳು ಇಡೀ ಜಿಲ್ಲೆಯಾದ್ಯಂತ ಇದೆ ಅಂತ ಹೇಳಿ ರಿಪೋರ್ಟ್ಸ್ ಹೇಳಿದ್ದಾರೆ, ಡಾಕ್ಟರ್ಸ್ ಹೇಳಿದ್ದಾರೆ, ನಮ್ಮ ಪಶು ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಅದೇ ಈಗ ನಾಯಿ ಕಡಿದ್ರೆ ಅದೇ ಐದು ಸಾವಿರ ರೂಪಾಯಿ, ತೀರ್ಕೊಂಡ್ರೆ ಐದು ಲಕ್ಷ ರೂಪಾಯಿ. ಪಾಪ ಯಾರು ತೀರ್ಕೋಬಾರ್ದು, ಅದನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ನಾಯಿ ಕಡಿದ್ರೆ ಐದು ಸಾವಿರ ರೂಪಾಯಿ ಅಂತ ಹೇಳಿದ್ದೀವಿ. ಈಗ ಏನು ಅಂದರೆ ಯು ಡಿ ಅದೇ ನಗರಸಭೆಗಳು, ಪುರಸಭೆಗಳು ಎಲ್ಲರೂ ಈ ನಮ್ಮ ಪಶುಸಂಗೋಪನೆ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಈ ನಾಯಿಗಳನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಟ್ಟು ಕಡಿಮೆ ಮಾಡಬೇಕು, ಮತ್ತು ಅವ್ರಿಗೆ ಒಂದು ನೆಲೆ ಕಲ್ಪಿಸ್ಬೇಕು, ಎಲ್ಲೋ ಶೆಡ್ಡಲ್ಲಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತ ಸ್ಟ್ರಿಕ್ಟಾಗಿ ಒಂದು ಹದಿನೈದು ನಿಮಿಷ ಅದನ್ನೇ ಚರ್ಚೆ ಮಾಡಿದ್ದೀವಿ.
ನಾಯಿಗಳ ಸಂತತಿ ಕಡಿಮೆ.
ಅದಾದ ನಂತರ ಅದು ಭಾಳ ಅವೈಜ್ಞಾನಿಕವಾಗಿದೆ. ಇಪ್ಪತ್ತೈದು ನಾಯಿಗಳಿಗೆ ಒಂದು ವರ್ಷಕ್ಕೆ ಎಂಬತ್ತು ಲಕ್ಷ ಆಗ್ತದಂತೆ ಎಸ್ಟಿಮೇಷನ್. ನಾವೆಲ್ಲಿಂದ ನಾವು ನಮ್ಮ ಸರ್ಕಾರಗಳು, ಇವನ್ ಹೊರದೇಶಗಳು ಸಹ, ಶ್ರೀಮಂತ ಸರ್ಕಾರಗಳು ಸಹ ಅದನ್ನ ಬರ್ಸೋಕೆ ಕಷ್ಟ ಆಗ್ತದೆ. ಅದನ್ನು ಅವೈಜ್ಞಾನಿಕವಾಗಿದೆ. ಅದನ್ನು ಮತ್ತೆ.